ವೀಕ್ಷಕರೇ, ನಾವಿವತ್ತು ಸೋರೆಕಾಯಿ ಸಾಂಬಾರನ್ನ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮಾಡೋದು ತುಂಬ ಸುಲಭ, ತುಂಬ ರುಚಿಯಾಗೂ ಇರುತ್ತದೆ ಹಾಗೂ ಇದನ್ನು ಮಾಡೋದು ಸಹ ತುಂಬ ಅಂದರೆ ತುಂಬ ಸುಲಭ. ಯಾರು ಬೇಕಾದರೂ ಈ ಸಾಂಬಾರನ್ನ ಮಾಡ್ಕೊಬೋದು, ಒಂದ್ಸಲಿ ನೋಡಿಕೊಂಡ್ರೆ ಸಾಕು. ಸಾಮಾನ್ಯವಾಗಿ ಎಲ್ಲರಿಗೂ ಸಹ ಸೋರೆಕಾಯಿ ಸಾಂಬಾರು ಮಾಡೋದು ಗೊತ್ತೇ ಇರುತ್ತೆ, ಅಥವಾ ಬೇಳೆ ಜೊತೆಗೆ ಬೇರೆ ಬೇರೆ ರೆಸಿಪಿ ಪಲ್ಯ ಎಲ್ಲ ಮಾಡ್ಕೊಂಡಿರ್ತೀರ. ಆದರೆ ಈ ರೀತಿ ಮಾಡಿಕೊಳ್ಳ್ರಿ, ತುಂಬ ಚೆನ್ನಾಗಿರುತ್ತೆ. ಬೇಕಾಗಿರೋ ಪದಾರ್ಥಗಳು: ಸೋರೆಕಾಯಿ ನಾನು ಈ ರೀತಿ ಮೊದಲೇ ಕಟ್ ಮಾಡಿಕೊಂಡಿದ್ದೀನಿ. ಒಂದು ಟೊಮೆಟೊ, ಈರುಳ್ಳಿ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಕೊಬ್ಬರಿ ಇವೆಲ್ಲ ಸಹ ನಮಗೆ ಬೇಕಾಗುತ್ತೆ. ಅರಿಶಿನ ಪುಡಿ, ತೊಗರಿಬೇಳೆ ನಾನಿಲ್ಲಿ ನೆನೆಸಿದ್ದೀನಿ. ಬಟಾಣಿ ಸ್ವಲ್ಪ ತೊಗೊಂಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ ಅಥವಾ ಚಪಾತಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರಲಿ ರೀತಿ ಅಂತ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರನ್ನ ತಗೊಂಡು ಮೊದಲಿಗೆ ಸಣ್ಣಗೆ ಕಟ್ ಮಾಡಿರುವಂತಹ ಕಾಯಿ ತುರಿ, ಶುಂಠಿ, ಹಸಿಮೆಣ್ಸಿನ್ಕಾಯಿ ಹಾಗೂ ಬೆಳ್ಳುಳ್ಳಿ ಈ ರೀತಿ ಇನ್ನು ಚಕ್ಕೆ ಲವಂಗನೂ ಸಹ ಸೇರಿಸ್ಬೇಕಾಗುತ್ತೆ. ನಾನಿಲ್ಲಿ ಧನಿಯಾ ಪುಡಿ ಜೊತೆಗೇ ಅದನ್ನು ಪೌಡ್ರ್ ಮಾಡಿಸಿ ಇಟ್ಕೊಂಡಿದ್ದೀನಿ, ಅದಕ್ಕೆ ನಿಮಗೆ ಇಲ್ಲಿ ತೋರಿಸ್ತಾ ಇಲ್ಲ. ಹಾಗೂ ಹಸಿ ಈರುಳ್ಳಿ ನೀವು ಬೇಕಾದರೆ ಫ್ರೈ ಮಾಡಿ ಹಾಕ್ಕೋಬೋದು. ಈ ರೀತಿ ನಾನು ಎಣ್ಣೆಯಲ್ಲೇ ಸ್ವಲ್ಪ ಮತ್ತೆ ರುಬ್ಬಿರೋ ಮಸಾಲೆನ ಫ್ರೈ ಮಾಡೋದ್ರಿಂದ ನಾನಿಲ್ಲಿ ಹಸಿ ಈರುಳ್ಳಿನೇ ಹಾಕ್ತಾಯಿದ್ದೀನಿ. ಒಂದು ಮೀಡಿಯಮ್ ಗಾತ್ರದ್ದು ಅಥವಾ ದಪ್ಪದ್ದು ಒಂದು ಪೂರ್ತಿ ಈರುಳ್ಳಿನ ಸೇರಿಸ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಇದೆಲ್ಲ ಸಹ ರುಬ್ಕೊಂಡಿದ್ದೀವಿ, ಸೈಡ್ಗೆ ಇಕ್ಕೊಳ್ಳೋಣ. ಸ್ಟವ್ ಅಂಟಿಸ್ಕೊಂಡು ಒಂದು ಬಾಣಲಿನ ಇಟ್ಟು ಅದು ಬಿಸಿ ಆಗಬೇಕು. ತ್ಯಾವ ಅಂಶ ಎಲ್ಲ ಹೋದ್ಮೇಲೆ ಒಂದು 3ರಿಂದ 4 ಸ್ಪೂನ್ ಎಣ್ಣೆನ ಸೇರಿಸೋಣ, ಅಡುಗೆ ಎಣ್ಣೆನ. ಎಣ್ಣೆ ಬಿಸಿ ಆಗಬೇಕು ಸ್ವಲ್ಪ. ನಾನು ಇದಕ್ಕೆ ಸಾಸಿವೆ ಸೇರಿಸ್ತಾ ಇಲ್ಲ, ಬದಲಿಗೆ ಜೀರಿಗೆ ಹಾಗೂ ಕರಿಬೇವನ್ನ ಮಾತ್ರ ಸೇರಿಸ್ತಾ ಇದ್ದೀನಿ. ನೀವು ಬೇಕಾದರೆ ಸಾಸಿವೆನ ಸೇರಿಸ್ಕೊಳ್ಳಿ. ಇದು ನಾನು ಸಾಗು ಥರನೂ ಇರಬೇಕು ಹಾಗೂ ಮುದ್ದೆಗೂ ಇರಬೇಕು, ಕಾಂಬಿನೇಷನ್ ಆಗಬೇಕು ಅನ್ನೋ ರೀತಿ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ಸಾಸಿವೆನ ಸೇರಿಸ್ತಾ ಇಲ್ಲ. ಜೀರಿಗೆ ಹಾಗೂ ಕರಿಬೇವು. ನಂತರ ಇದೆಲ್ಲ ಸಹ ಚಿಟಪಟ ಅಂದಮೇಲೆ ನಾವಿದಕ್ಕೆ ಬಟಾಣಿ ಹಾಗೂ ನೆನೆಸಿರುವಂತಹ ತೊಗರಿಬೇಳೆ, ನೀವು ಬೇಕಾ ತೊಗರಿಬೇಳೆ ಕುಕ್ಕರಲ್ಲಿ ಮೊದಲೇ ಬೇಯಿಸ್ಕೊಂಡು ಹಾಕ್ಕೊಂಡ್ರೂ ಸಹ ಒಳ್ಳೆಯದೇ, ತುಂಬ ಚೆನ್ನಾಗಿರುತ್ತೆ. ಆದರೆ ನಾನಿಲ್ಲಿ ತೊಗರಿಬೇಳೆ ನೆನೆಸಿ ಹಾಕೋದ್ರಿಂದ ಅದು ಬೇಗ ಬೇಯುತ್ತೆ. ನಮಗೆ ಏನೊಂದು 5ರಿಂದ 10 ನಿಮಿಷದಲ್ಲೇ ನಮಗೆ ಬೇಳೆ ಅನ್ನೋದು ಬೆಂದೋಗ್ಬಿಡುತ್ತೆ. ಅದಕ್ಕೆ ನಾನು ಈ ರೀತಿ ತೊಗರಿಬೇಳೆನ ಬೇಯಿಸ್ಕೊಂಡಿದ್ದೀನಿ. ರುಚಿ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ತೊಗರಿಬೇಳೆ, ಬಟಾಣಿ ಹಾಗೂ ಸೋರೆಕಾಯಿ ಎಲ್ಲನೂ ಸೇರಿಸಿ ಚೆನ್ನಾಗಿ ಎಣ್ಣೆಯಲ್ಲಿ ಒಂದು 2 ನಿಮಿಷ ಅಥವಾ 1ರಿಂದ 2 ನಿಮಿಷ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಹಸಿ ವಾಸನೆ ಹೋಗಬೇಕು, ಅದರಲ್ಲಿರೋ ಫ್ಲೇವರ್ ಅನ್ನೋದು ನಮಗೆ ಆಚೆ ಬಂದರೆ ಅದು ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡ್ತಾಯಿದ್ದೀನಿ. ಸೋರೆಕಾಯಲ್ಲಿ ನೀರಿನ ಅಂಶ ಅನ್ನೋದು ತುಂಬ ಜಾಸ್ತಿ ಇರುತ್ತೆ. ಇದು ಬೇಸಿಗೆಗಾಲದಲ್ಲಿ ತಿನ್ನೋದು ತುಂಬ ಒಳ್ಳೆಯದು, ಆರೋಗ್ಯ ಸಹ ಚೆನ್ನಾಗಿ ಕಾಪಾಡ್ಕೊಬೋದು. ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ ನಾನು ಮೊದಲೇ ಹೇಳಿದ್ನಲ್ಲ ನಿಮಗೆ, ಚಕ್ಕೆ ಲವಂಗನೂ ಸಹ ಸೇರಿಸಿ ಪೌಡ್ರ್ ಮಾಡಿಸಿರೋದು ಅಂತ, ಅದಕ್ಕೋಸ್ಕರ ನಿಮಗೆ ಆ ಕಲರ್ ಕಾಣಿಸ್ತಾ ಇದೆ. ಹಾಗೂ ಖಾರದ ಪುಡಿ 1 ಟೇಬಲ್ ಸ್ಪೂನ್. ನಾವು ಮೊದಲೇ ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡಿದ್ದೀವಿ, ಅದಕ್ಕೋಸ್ಕರ ನಾನಿಲ್ಲಿ ಬರೀ 1 ಟೇಬಲ್ ಚಿಕ್ಕ ಸ್ಪೂನಲ್ಲಿ 1 ಸ್ಪೂನ್ ಮಾತ್ರ ಖಾರದ ಪುಡಿ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಸಹ ನಮಗೆ ಒಂದು 2 ನಿಮಿಷ ಆಗಿದೆ, ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಆಗಿದೆ, ಸಾಕು ಇಷ್ಟು ಮಾತ್ರ. ಆದರೆ ಈಗ ನಾನು ಒಂದೇ ಒಂದು ಟೊಮೊಟೊನ ಸೇರಿಸ್ತಾ ಇದ್ದೀನಿ, ಸಣ್ಣ ಟೊಮೊಟೊ ಕಟ್ ಮಾಡಿರುವಂಥದ್ದು. ಇದೆಲ್ಲ ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನಾವು ರುಬ್ಬಿ ಸೈಡಿಗೆ ಇಟ್ಕೊಂಡಿದ್ವಲ್ಲ ಮಸಾಲೆ, ಅದನ್ನೆಲ್ಲ ಸಹ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 5ರಿಂದ 10 ನಿಮಿಷ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಒಂದು ಸ್ವಲ್ಪ ನೀರನ್ನ ಸೇರಿಸಿ ಆಮೇಲೆ ಇದು ನಾವೊಂದು ಇದಕ್ಕೆ ಒಂದು 2 ಗ್ಲಾಸಷ್ಟು ನೀರನ್ನ ಸೇರಿಸಿ ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಬಿಟ್ವಿ ಅಂದರೆ ತುಂಬ ಮತ್ತೆ ಅದು ಚೆನ್ನಾಗಿ ಬೆಂದು ಬೆಂದು ಏನಾಗುತ್ತೆ, ನೀರೆಲ್ಲ ಹೀರ್ಕೊಂಡು ಮತ್ತೆ ಈ ರೀತಿ ಗಟ್ಟಿನೇ ಆಗುತ್ತೆ. ಇದೇ ರೀತಿ ಆಗಬೇಕು ನಮಗೆ. ಇದೆಲ್ಲ ಸಹ ತುಂಬ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ನಾವು ಬೇಕಾಗಿರೋಷ್ಟು ಉಪ್ಪನ್ನ, ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಸಹ ಸೇರಿಸ್ಕೋಬೇಕು. ಈಗ ನಾನು ನೋಡಿದ್ರಲ್ಲ, ಜಾರಲ್ಲಿ ಮಿಕ್ಕಿರೋ ಮಸಾಲೆ ರುಬ್ಬಿರೋದಕ್ಕೆ ಅದಕ್ಕೆ ನೀರನ್ನ ಸೇರಿಸಿ ಚೆನ್ನಾಗಿ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಇದೆಲ್ಲ ಸಹ ಸಾಂಬಾರು ಥರ ಕಾಣಿಸ್ತಾ ಇದೆ. ಈಗ ಇದಕ್ಕೆ ಬೇಕಾಗಿರೋಷ್ಟು, ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಬಿಡಬೇಕು ಒಂದು 5ರಿಂದ 10 ನಿಮಿಷ. ಆಗ ನಮಗೆ ಒಂದು 10 ನಿಮಿಷ ಆದಮೇಲೆ ಏನಾಗುತ್ತೆ, ಅವಾಗವಾಗ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. 2 ನಿಮಿಷ 1 ನಿಮಿಷಕ್ಕೊಂದ್ಸಲ ಮಿಕ್ಸ್ ಮಾಡಿಕೊಂಡ್ರಿ ಅಂದರೆ ಈ ರೀತಿ ಗಟ್ಟಿ ಬರುತ್ತೆ. ಮತ್ತು ನಾವು ಮೊದಲು ಏನು ಮಸಾಲೆ ಸೇರಿಸಿದಾಗ ಇತ್ತು ಅದೇ ಪ್ರಮಾಣಕ್ಕೆ ಬರುತ್ತೆ. ಈಗ ಕೊನೆಯದಾಗಿ ನಾವು ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಬಿಟ್ವಿ. ಇನ್ನು ಇದಕ್ಕಿನ್ನೇನು ಸೇರಿಸೋ ಅವಶ್ಯಕತೆ ಇಲ್ಲ. ಮಿಕ್ಸ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ ಮುದ್ದೆ, ಚಪಾತಿ ಎಲ್ಲದಕ್ಕೂ ಸಹ ತಿನ್ಬೋದು. ಅನ್ನಕ್ಕೂ ಸಹ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ವೀಕ್ಷಕರೇ, ಈ ರೆಸಿಪಿ ಬಗ್ಗೆ ನಿಮಗೆ ಏನು ಅನ್ನಿಸ್ತು ಅಂತ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಿಮಗೂ ಸಹ ಈ ರೆಸಿಪಿ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ತಪ್ಪದೆ ನಿಮ್ಮ ಅಭಿಪ್ರಾಯನ ತಿಳಿಸಿ ಅಂತ ಕೇಳ್ತಾ ನಿಮ್ಮೆಲ್ಲರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು.